ಗಜೇಂದ್ರಗಡ ನಗರದ ಭಗತ್ ಸಿಂಗ್ ಒಳಾಂಗಣ ಕ್ರೀಡಾಂಗಣದಲ್ಲಿ ಗಜೇಂದ್ರಗಡ ತಾಲೂಕು ಮಟ್ಟದ ಬ್ಯಾಡ್ಮಿಂಟನ್ಗೆ ಚಾಲನೆ ನೀಡಿದ ಸಿಆರ್ಪಿ ಆರ್.ಜಿ.ಮ್ಯಾಕಲ್ ಮತ್ತು ಕಾಲೇಶ್ವರ. ನಗರದಲ್ಲಿನ ವಿವಿಧ ಶಾಲೆಗಳು, ತಾಲೂಕಾ ಮಟ್ಟದಲ್ಲಿ ಇರುವಂತಹ ಶಾಲೆಯ ಮಕ್ಕಳು ಭಾಗವಹಿಸಿ ತಮ್ಮ ಕ್ರೀಡಾ ಸ್ಫೂರ್ತಿಯನ್ನು ಮೆರೆದರು.
ಇವತ್ತಿನ ದಿವಸ ರೋಣ ತಾಲೂಕಾ ಬ್ಯಾಡ್ಮಿಂಟನ್ ಒಂದು ಪಂದ್ಯಾವಳಿಯನ್ನು ಭಗತ್ ಸಿಂಗ್ ಒಳಾಂಗಣ ಬ್ಯಾಡ್ಮಿಂಟನ್ ಕ್ರೀಡಾಂಗಣದಲ್ಲಿ ಸ್ಥಳೀಯ ಶಾಲೆಯಾಗಿರುವಂಥ ಜೆಟಿಪಿ ಶಾಲೆಯ ನೇತೃತ್ವದಲ್ಲಿ ಇವತ್ತಿನ ದಿವಸ ಜರುಗ್ತಾ ಇದೆ. ಈ ಒಂದು ಕ್ರೀಡೆಯಲ್ಲಿ ನಮ್ಮ ತಾಲೂಕಿನಿಂದ ಸುಮಾರು ಹೈಸ್ಕೂಲ್ ವಿಭಾಗದಲ್ಲಿ ಒಂದು ಆರು ಶಾಲೆಗಳು ಭಾಗವಹಿಸಿದ್ದಾವೆ. ಅದೇ ರೀತಿಯಾಗಿ ಪ್ರಾಥಮಿಕ ವಿಭಾಗದಲ್ಲಿ ಕೂಡ ಒಂದು ಆರು ಶಾಲೆಗಳ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಇದರಲ್ಲಿ ಬಿಲೋ 14 ಮತ್ತು ಬಿಲೋ 17 ವಯಸ್ಸಿನ ಒಳಗಿನ ವಿದ್ಯಾರ್ಥಿಗಳಿಗಾಗಿ ಇವತ್ತಿನ ದಿವಸ ಒಳಾಂಗಣ ಕ್ರೀಡಾಂಗಣದಲ್ಲಿ ಬ್ಯಾಡ್ಮಿಂಟನ್ ಒಂದು ಪಂದ್ಯಾವಳಿಯನ್ನು ನಡೆಸಲಾಗಿದ್ದು, ಮಕ್ಕಳ ತಮ್ಮಲ್ಲಿರುವಂತಹ ಒದಗಿರುವಂತಹ ಪ್ರತಿಭೆಯನ್ನು ಹೊರಹಾಕಲು ಅದು ಒಂದು ಉತ್ತಮವಾದಂಥ ವೇದಿಕೆಯನ್ನು ಇವತ್ತಿನ ದಿವಸ ಗಜೇಂದ್ರಗಡದ ಒಳಾಂಗಣ ಕ್ರೀಡಾಂಗಣ ನಮಗೆ ಭಾಳಷ್ಟು ಅನುಕೂಲ ಮಾಡಿಕೊಟ್ಟಿದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದರಲ್ಲಿ ಸುಮಾರು ಬಿಲೋ 14ರಲ್ಲಿ ಸುಮಾರು ಒಂದು 20 ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಬಿಲೋ 17ರಲ್ಲಿ ಕೂಡ 18 ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಇಲ್ಲಿವರೆಗೆ ಈಗ ಸಿಂಗಲ್ಸ್ ವಿಭಾಗದಲ್ಲಿ ಎಲ್ಲ ಪಂದ್ಯಗಳು ಮುಗಿದಿದ್ದು, ಇನ್ನು ಏನು ಕೆಲವೇ ಪಂದ್ಯಗಳು ಬಾಕಿ ಉಳಿದಿದ್ದು. ಡಬಲ್ಸ್ ವಿಭಾಗದಲ್ಲಿ ಈಗ ಈಗ ತಾನೇ ಪಂದ್ಯಾವಳಿಗಳು ಪ್ರಾರಂಭವಾಗಿವೆ. ಪ್ರಾಥಮಿಕ ವಿಭಾಗದಿಂದ ಆರು ಶಾಲೆಗಳ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಮತ್ತು ಹೈಸ್ಕೂಲ್ ವಿಭಾಗದಿಂದ ಆರು ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ.
ಈ ದಿನದ ವಿಶೇಷ ಹೇಳಲೇಬೇಕು. ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ, ಮೇಜರ್ ಧ್ಯಾನ್ ಚಂದ್ ಅವರ ಒಂದು ಜನ್ಮದ ಪ್ರಯುಕ್ತ ಈ ಒಂದು ಕ್ರೀಡಾ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ತಾಲೂಕಾ ಒಂದು ಮಟ್ಟದ ಒಂದು ಈ ಒಂದು ಬ್ಯಾಡ್ಮಿಂಟನ್ ಕ್ರೀಡಾಕೂಟ ಈ ಭಗತ್ ಸಿಂಗ್ ಒಳಾಂಗಣ ಕ್ರೀಡಾಂಗಣದಲ್ಲಿ ಅತ್ಯಂತ ಉತ್ಸುಕತೆಯಿಂದ, ನಿಜವಾಗ್ಲೂ ಕೂಡ ನಾವು ಖುಷಿ ಅನಿಸುತ್ತೆ. ಮಕ್ಕಳ ಒಂದು ಕ್ರೀಡೆಯನ್ನು ನೋಡಿದಾಗ ಅವಳ ಒಂದು ಕಾತರ ಇರ್ಬೋದು, ಅವರ ಒಂದು ಸ್ಪಿರಿಟ್ ಇರ್ಬೋದು, ನಮಗೂ ಕೂಡ ಒಂದು ಖುಷಿ ಕೊಡುತ್ತೆ. ಅಂಥ ಒಂದು ಮೋಟಿವೇಶನ್ ಮಾಡುವಂಥ ನಿಟ್ಟೊಳಗೆ ಇಲಾಖೆ ಈ ಒಂದು ನಿರ್ಧಾರ ತೆಗೆದುಕೊಂಡು ಆ ಮಕ್ಕಳಿರ್ತಕ್ಕಂಥ ಅಡಗಿರ್ತಕ್ಕಂಥ ಸೂಕ್ತವಾದ ಪ್ರತಿಭೆಯನ್ನು ಹೊರಹಾಕಲಿಕ್ಕೆ ಆ ಒಂದು ಪಠ್ಯದ ಜೊತೆಗೆ ಈ ಪಠ್ಯೇತರ ಚಟುವಟಿಕೆ, ಅದರಲ್ಲೂ ಕೂಡ ಕ್ರೀಡಾ ಸ್ಫೂರ್ತಿಯನ್ನು ಒಂದು ಹೆಚ್ಚಿಸಲಿಕ್ಕೆ ಈ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ದು ಇಲಾಖೆ ಬಹಳಷ್ಟು ಸೂಕ್ತವಾದ್ದು ಅಂತ ಹೇಳ್ತಾ ಇದ್ದೇನೆ. ಹಾಗೆ ಈ ಮಕ್ಕಳು ಕೂಡ, ನಮ್ಮ ಮಕ್ಕಳು ಕೂಡ, ನಮ್ಮ ತಾಲೂಕಿನ ಮಕ್ಕಳು ಕೂಡ ಅತ್ಯಂತ ಉನ್ನತ ಮಟ್ಟದಲ್ಲಿ ಆ ಒಂದು ಆಟವನ್ನು ಆಡಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ತಮ್ಮ ಹೆಸರನ್ನು ಗಳಿಸಿ ಅಂತ ಆಶಿಸ್ತಾ ಇದ್ದೇನೆ. Thank you.
Myself Satish Dalvi. I am the headmaster of Om Shri Sai English Medium School, Kodiganur. And today actually they conducted badminton taluka level sports. In that singles, doubles and mixed doubles, primary and high school both conducted. And in that our school 12 students are participated, and in higher primary level actually our boys both singles and doubles, They got first place and selected for districts. And girls is actually going on, and we are waiting for the results. And yesterday we went for karate competition and chess competition, and we secured around 5 prizes and selected for district level. And I would like to thank Mr. Michael sir for supporting us, and also Vanal sir, and also our badminton in charge Jagdish sir for giving this wonderful opportunity. Thank you, sir.